ಬಿಜೆಪಿಯಿಂದ ಶಾಸಕ yatnal ಉಚ್ಚಾಟನೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬೆಳಗಾವಿಯಲ್ಲಿ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇರೋದು. ಬಿಜೆಪಿ ಹೈಕಮಾಂಡ್ ನಿರ್ಧಾರವನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಗ್ತಿದೆ. ಮೂಡಲಗಿ ಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. yatnal ಉಚ್ಚಾಟನೆಯ ಮರು ಪರಿಶೀಲನೆ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಬಿಜೆಪಿ ಶಿಸ್ತು ಸಮಿತಿ ತಕ್ಷಣವೇ ಉಚ್ಚಾಟನೆಯನ್ನ ಹಿಂಪಡಿಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. yatnalರನ್ನ ಮರಳಿ ಬಿಜೆಪಿಗೆ ಕರೆದುಕೊಳ್ಬೇಕು ಅನ್ನುವಂತ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ. yatnal ಅವರನ್ನ ಉಚ್ಚಾಟನೆ ಮಾಡಿದಂತ ಕಾರಣಕ್ಕಾಗಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. yatnal ಅವರನ್ನ ವಾಪಸ್ ಬಿಜೆಪಿಗೆ ಕರೆಸ್ಕೊಳ್ಬೇಕು ಅಂತ ಇದೀಗ ಆಗ್ರಹಿಸಲಾಗ್ತಾ ಇದೆ. ಬಿಜೆಪಿಯ ಶಿಸ್ತು ಕಮಿಟಿ ಏನಿದೆ ಅದು ಈ ಉಚ್ಚಾಟನೆಯನ್ನ ಹಿಂಪಡಿಬೇಕು ಅನ್ನುವಂತ ಆಗ್ರಹ ಹೆಚ್ಚಾಗಿರೋದು. yatnal ಅವರ ಪರವಾಗಿ ನಿಂತಿದ್ದಾರೆ ಕಾರ್ಯಕರ್ತರು.
ಎರಡು ಕೌಂಟಿಂಗ್ ಮಿಷನ್ ಸಿಗ್ತಾವು. ಸಾವಿರಾರು ಕೋಟಿ ರೂಪಾಯಿಯ ಖರೀದಿ ಬಾಂಡ್.
ಬಸನಗೌಡ ಪಾಟೀಲ್ yatnal ಅವರಿಗೆ ಧಿಕ್ಕಾರ. ಬಸನಗೌಡ ಪಾಟೀಲ್ yatnal ಅವರಿಗೆ, ಬಸನಗೌಡ ಪಾಟೀಲ್ yatnal ಅವರಿಗೆ ಧಿಕ್ಕಾರ. ಬಸನಗೌಡ ಪಾಟೀಲ್ yatnal ಅವರಿಗೆ, ಬಸನಗೌಡ ಪಾಟೀಲ್ yatnal ಅವರಿಗೆ ಧಿಕ್ಕಾರ.
ನೇತಾರರು ಹಾಗೂ ಕೇಂದ್ರ ನೇತಾರರು ಅಂತ ತಗೋದಂತ ನಿರ್ಣಯ ತಪ್ಪಿದೆ ಅಂತ. ಯಾಕೆ ತಪ್ಪಿದೆಯಪ್ಪ ಅಂತಂದ್ರೆ ಕಾರಣ ಹೇಳ್ತೀನಿ ನಾನು ನಿಮಗ. ನೋಡ್ರಿ, ನೀವು ಭಾಷಣದಾಗ ಏನ್ ಹೇಳ್ತೀರಿ? ವಂಶ ಪಾರಂಪರೆ ಕಿತ್ತೊಗಿದಪ್ಪ ಅಂತೀರಿ. ವಂಶ ಪಾರಂಪರೆ ಕಿತ್ತೊಗಿದ್ರೆ ಏನ್ ಕಿತ್ತೊಗಿದಪ್ಪ? ನೀವ್ ಏನ್ ಭಾಷಣದಾಗ ಮಾಡ್ತೀರಿ? ಜವಾಹರ್ಲಾಲ್ ನೆಹರು, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ಆ ಗಾಂಧಿ, ಈ ಗಾಂಧಿ ಅಂತ ನೀವೆಲ್ಲ ಹೇಳ್ತೀರಿ ಪಾಪ. ಮತ್ ನೀವೇನ್ ಮಾಡತ್ತೀರಿಪ್ಪ? ನಿಮ್ಮಲ್ಲಿ ವಂಶ ಪರಂಪರೆ ಐತಿ ಇಲ್ಲೋ? ಹಾ, ಒಬ್ರು ಮುಖ್ಯಮಂತ್ರಿ ಆದ್ರು ಎರಡ್ ಮೂರ್ ಸಲ ಎಲ್ಲ ಆದ್ರು, ಮತ್ತ ಅವ್ರಿಗೆ ನೀವು ರಾಜ್ಯಾಧ್ಯಕ್ಷ ಪದವಿಯನ್ನು ಕೊಡ್ತೀರಿ. ಮತ್ತೆ ನಿಮ್ಮ ಸಿದ್ಧಾಂತ ಏನು? ನಿಮ್ಮ ಸಿದ್ಧಾಂತ ಏನು? ಮೂಲ ಸಿದ್ಧಾಂತ ಏನಪ್ಪಾ ನಿಮ್ಮದ? ನಿಮ್ದೇನೈತಿ ಗೊತ್ತನ? ಹಿಂದುತ್ವ. ಹಿಂದುತ್ವ ನಮ್ಮ ಮೂಲ ಸಿದ್ಧಾಂತ. ದೇಶವನ್ನು ರಕ್ಷಿಸುವುದು, ಭ್ರಷ್ಟಾಚಾರ ನಿರತ ರಾಜ್ಯ ದೇಶ ಮಾಡುವುದು, ಭ್ರಷ್ಟಾಚಾರ ರಾಜ್ಯ ಮಾಡುದು, ದೇಶವನ್ನು ಮಾಡುದು. ಅದೇ ಪ್ರಕಾರ ಏನಂತ ಗೊತ್ತನ? ವಂಶ ಪಾರಂಪರೆಯನ್ನು ಕಿತ್ತು ಹಾಕೋದು. ಮತ್ ನೀವೇನ್ ಮಾಡತ್ತೀರಿ? ನೀವು ಹೊಂದಾಣಿಕೆ ಅಡ್ಜಸ್ಟ್ಮೆಂಟ್. ಅಡ್ಜಸ್ಟ್ಮೆಂಟ್ ಹೆಂಗಪ್ಪ ಅಂತಂದ್ರೆ, ಅಲ್ಲೇ ರಾತ್ರಿ ಮಾತಾಡೋದು, ಹಗಲಿ ಬೇರೆನೇ ಇರೋದು, ಹಗಲಿ ಮಾತಾಡೋದು, ರಾತ್ರಿ ಬೇರೆನೇ ಇರೋದು. ನಾವೆಲ್ಲ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ, ನಿಮಗ್ ಓಟ್ ಹಾಕಾಕ್ ಬೇಕ, ನಿಮ್ಮನ್ನ ಆರ್ಸ್ ತರಾಕ್ ಬೇಕ. ಆರ್ಸ್ ಬಂದ್ಮೇಲೆ ತಾವ್ ನಿಮ್ಗೆ ಯಾರು ಕಣ್ಣಿ ಕಾಣೋದಿಲ್ಲ, ಬೇರೆದವ್ರು ಇರ್ತಾರೆ ನಿಮ್ ಅಂತಾರ. ಇಂಥ ಒಂದ್ ಏನಂತ ಗೊತ್ತಾ, ನೀಚ ಬುದ್ಧಿ ಹೋಗ್ಬೇಕಂತ ಕೇಳ್ತ ನಾನ. ಯಾಕಂತಂದ್ರ ಇವತ್ತು ನೋಡ್ರಿ, ಗೌಡ್ರ ಏನ್ ತಪ್ಪು ಮಾಡ್ರಪ್ಪ, ಏನ್ ತಪ್ಪು ಮಾತಾಡ್ಯಾರು? ಸರಿಯಾದ ಉದಾಹರಣೆಯನ್ನು ಕೊಟ್ಟು ನೀವು ಉಚ್ಚಾಟನೆ ಮಾಡ್ರಿ. ಹ್ಮ್ ಅವ್ರ ಏನ್ ಮಾಡ್ರು? ಹಿಂದುತ್ವದ ಪರವಾಗಿ ಮಾತಾಡ್ಯಾರ, ಭ್ರಷ್ಟಾಚಾರ ನಿರ್ಮೂಲನೆ ಮಾತಾಡ್ಯಾರ, ವಂಶ ಪಾರಂಪರ್ಯ ವಿರುದ್ಧ ಮಾತಾಡ್ಯಾರ. ಮತ್ತೆ ನಿಮ್ಮ ಅಜೆಂಡಾ ಅದ ಇದ್ದಾಗ ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡ್ರಿ? ಯಾವ ಕಾರಣಕ್ಕಾಗಿ ಮಾಡ್ರಿ? ನಾ ಮಾನ್ಯ ಆದ್ರೂ ಪ್ರಶ್ನೆ ಮಾಡಿದ್ರೆ ಅದನ್ನೇ ಹೇಳಿನಿ. ಮತ್ತೆ ನಿಮಗೆ ಎಲ್ಲಾರೆ ಸುಟ್ಕೇಸ್ ಅದು ಬಂದಿತ್ತು ಅಂದ್ರೆ ನೀವು ಸುಟ್ಕೇಸ್ ನಾವು ಕೊಡಾಕ, ಯಾಕಂದ್ರೆ ಕೋಟಿ ಗಂಟೆ ಕಾರ್ಯಕರ್ತರು ಒಂದೊಂದು ರೂಪಾಯಿ ಕೊಟ್ಟಿವಿ ಅಂದ್ರೆ ಕೂಡಿಸಿದ ಒಂದು ಕೋಟಿ ಆಕತಿ, ಒಂದ್ ನೂರು ರೂಪಾಯಿ ಕೊಟ್ಟಿವಿ ಅಂದ್ರೆ ನೂರು ಕೋಟಿ ಆಕತಿ. ನಾವೆಲ್ಲಾ ಕಾರ್ಯಕರ್ತರು ನೀವೇನೈತಿ ಗೊತ್ತಂದ್ರೆ ಸೆಂಟ್ರಲ್ ದವರ ಸುಟ್ಕೇಸ್ ಸಲುವಾಗಿ ನಿಂತಿದ್ರಂದ್ರೆ ನಾವು ಬಸನಗೌಡರ ಸಲುವಾಗಿ ಎಲ್ಲಾ ಕಾರ್ಯಕರ್ತರು ಕೂಡಿ ಒಂದ್ ನೂರು ಕೋಟಿ ಹಾಕಿ ಸಾವಿರ ಕೋಟಿ ಕೂಡಿಸ್ಕೊಡಾಕ ನಾವು ಸಾಧ್ಯದಿದ್ದೀವಿ. ನಿಮಗೆ ರೊಕ್ಕ ಬೇಕು, ರೊಕ್ಕದ ಮೇಲೆ ನೀವು ರಾಜ.